ಕ್ಷೇತ್ರದ ಜನ ಬದಲಾವಣೆಯನ್ನು ಬಯಸಿದ್ದಾರೆ. ನಾನು 2 ದಿನದಿಂದ ನಮ್ಮ ಕಾರ್ಯಕ್ರಮ ಏನಾಯ್ತಲ್ಲ, ಸುಮಾರು 30,000 ಜನ ಸೇರಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡುವ ನಿರ್ಧಾರ ಮಾಡಿದ ನಂತರ 2 ದಿನದಲ್ಲಿ ಕೇವಲ ಕಾಂಗ್ರೆಸ್ನವರಷ್ಟೇ ಅಲ್ಲ, BJPಯವರು ಕೂಡ ಬಾಯ್ ಬಾಯ್ ಬೊಮ್ಮಾಯಿ ಅನ್ನೋಂಥ ಒಂದು ಶಬ್ದ ಪೂರ್ತಿ ಕ್ಷೇತ್ರದಲ್ಲಿ ಕೇಳ್ತಾ ಇದೆ. ಅದು ಇವತ್ತು ಎಲ್ಲ ಮತಗಟ್ಟೆಗಳಲ್ಲಿ ಕಾಣಿಸ್ತಾ ಇದೆ ಅನ್ನೋಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, SP ಅವರು ಒತ್ತಡಕ್ಕೆ ಮಾಡೋದು ಅವ್ರು ರೌಡಿ ಶೀಟರ್ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಬೊಮ್ಮಾಯಿ ಆರೋಪ ಮಾಡಿದ್ದಾರೆ ಸರ್.
ಅಲ್ರಿ, ಅಲ್ಲ, ಬೊಮ್ಮಾಯಿ ಸಾಹೇಬರು ಏನು ಬೇಕಾದ ಆರೋಪ ಮಾಡ್ತಾರೆ. ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವ, ಇನ್ನೂ ಮಟ್ಟ ಯಾವುದೇ ರೀತಿಯ ಅಧಿಕಾರ ಗ್ರಾಮ ಪಂಚಾಯತಿ ಮೆಂಬರು ಆಗಿಲ್ಲ ನಾನು. ಪಕ್ಷ ನನ್ನ ಸೇವೆ ಕಂಡು ನನಗೆ ಎರಡನೇ ಬಾರಿ ಅವಕಾಶ ಮಾಡಿಕೊಟ್ಟಿದೆ. ಅವರು ಭಾಳಷ್ಟು ದೊಡ್ಡ ಅಧಿಕಾರದಲ್ಲಿ ಇದ್ದಾರೆ. ಅವರು ತಾವ್ಯಾಕೆ ಸ್ಟೇ ತೊಗೊಂಡಿರೋಂಥದ್ದು ಒಂದು ಕ್ಲಿಯರ್ ಮಾಡಿಬಿಟ್ರೆ ನಾನು ಅವ್ರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ ಅವರಿಗೆ.
ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಾರ ಈಗ ಅವರು.
100ಕ್ಕೆ 100 ಅವ್ರು ದೂರು ಕೊಡಬೇಕು, ಅವ್ರು ದೂರು ಕೊಡಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು. ನನ್ನ ಮೇಲೆ ಇದ್ದಂಥ ಪ್ರಕರಣ 2018ರಲ್ಲಿ ಹೈಕೋರ್ಟಿಂದ ಸ್ಕ್ವ್ಯಾಶ್ ಆಗಿದೆ. ಅದು ಸಾಮಾನ್ಯ ಪ್ರಕರಣ ರೀ. ಬೊಮ್ಮಾಯಿ ಸಾಹೇಬರ ಆಶೀರ್ವಾದದಿಂದ ಆಗಿದ್ದು ಅದು ಮಾನ್ಯ ಉಚ್ಚ ನ್ಯಾಯಾಲಯದ ಆಶೀರ್ವಾದದಿಂದ ತೆಗೆದೋಗಿದೆ.
ತಮ್ಮ ವಿಶ್ವಾಸ ಸರ್.
100ಕ್ಕೆ 100 ಈ ವರ್ಷ ಬದಲಾವಣೆ 100ಕ್ಕೆ 100 ಆಗುತ್ತೆ. ಈ ಬದಲಾವಣೆ ಕೇವಲ ಕಾಂಗ್ರೆಸ್ನವರಲ್ಲ, BJPಯವರು ಕೂಡ ಬಯಸ್ತಾ ಇದ್ದಾರೆ. ಇನ್ನೂ ಭಾಳ ಭಾಳ ಮಂದಿ ಬಯಸಾಕತ್ತಾರೆ. ದಯವಿಟ್ಟು ಈಗ ಹೇಳೋದಲ್ಲ, ಅವರಿಗೆಲ್ಲ ನಾನು ಚುನಾವಣೆ ಪ್ರಕ್ರಿಯೆ ಮುಗಿದ ಮೇಲೆ ಅವರಿಗೆಲ್ಲ ನಾನು ಧನ್ಯವಾದ ಅರ್ಪಿಸ್ತೀನಿ.